Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಏಳನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಮಂಜುಳಾ ಸುಬ್ರಹ್ಮಣ್ಯ ಹಾಗೂ ವ್ಯಾಖ್ಯಾನಕಾರರಾಗಿ ಜಯಲಕ್ಷ್ಮೀ ಕಾರಂತ್ ಅವರು ಭಾಗವಹಿಸಲಿದ್ದಾರೆ.
ರಾಮರಾಜ್ಯಕ್ಕೆ ಅಗಸ್ತ್ಯರ ಆಗಮನವಾಗುತ್ತಾ ಇದೆ ಎನ್ನುವುದನ್ನು ದ್ವಿತೀಯ ಆಶ್ವಾಸದಲ್ಲಿ ನಾವು ಕೇಳಿ ತಿಳಿದಿದ್ದೇವೆ. ಈಗ ತೃತೀಯ ಆಶ್ವಾಸವನ್ನು ಗಮನಿಸ್ತಾ ಇದ್ದೇವೆ.
ಲೋಗದ ಅರಿವಿನ ಕೊರತೆಯಂ ನೀಡುಂ ಎಣಿಸದೆ ತಗದ ಕಜ್ಜಮಂ ಒಡರ್ಚುತೆ ಕಟ್ಟ ಕಡೆಯುಳ್ ಬರಿ ಮರುಕದಿಂ ಮನದೆ ಕುದಿವರ್ ಪಲಂಬರ್ ಒಳರ್ ತಿಟ್ಟ ಬಿಟ್ಟ ಪಾಪೆಯೆನೆ ಮೂಗುವಟ್ಟಿರ್ಪರ್ ಈ ತಂಗಳ್ಗೆ ಉಪಚಾರಂ ಪ್ರೇತೋಪಚಾರಂ ಕೂಟಂ ಕಾಲಕೂಟಂ ನುಡಿ ಬಡಿ ನೋಟಂ ಕಾಟಂ ಇಂತು ಇದೊಂದು ಅವತೇ ಮುನಿಯೇನೆಂಗುಂ ನೋಳ್ಪೆಂ.
ಲೋಕದ ಹಲವು ಜನರು ತಮ್ಮ ತಿಳುವಳಿಕೆಯ ಕೊರತೆಯಿಂದ ಮಾಡಬಾರದ ಕೆಲಸಗಳನ್ನು ಮಾಡಿ ಕೊನೆಗೆ ಬರಿದೇ ಮರುಕದಿಂದ ತನ್ನೊಳಗೇ ಕುದಿಯುತ್ತಿರುತ್ತಾರೆ. ಅವರು ಚಿತ್ರಿಸಿದ ಬೊಂಬೆಯಂತಿರುತ್ತಾರೆ. ಇಂತಹವರಿಗೆ ಉಪಚಾರ ಮಾಡುವುದು ಎಂದರೆ ಪ್ರೇತೋಪಚಾರ. ಇವರ ಕೂಟ ಕಾಲಕೂಟ, ನುಡಿಯೇ ಬಡಿಗೆ, ನೋಟವೇ ಕಾಟ. ಇಂತಹ ಅವಸ್ಥೆ. ಈಗ ಅಯೋಧ್ಯೆಗೆ ಅಡಿಯಿಟ್ಟ ಅಗಸ್ತ್ಯ ಮುನಿ ಏನನ್ನುವನೋ ನೋಡೋಣ.
ರಮಣಿ ತಪ್ಪಿದೆಂ ತಪ್ಪಿದೆಂ ಆವುದನೋ ಪೇಳಲ್ ತೊಡಂಗಿದೆಂ ಏನು ಮನೋ ಉಸಿರ್ದೆಂ ರಮಣಿ ತಪ್ಪಿದೆಂ ಕೇಳ್ವುದು ಕೇಳ್ವುದು
ಮುದ್ದಣನು ತನ್ನ ಮಡದಿ ಮನೋರಮೆಗೆ ಹೇಳ್ತಾ ಇದ್ದಾನೆ, ಅಯ್ಯೋ ರಮಣಿ, ತಪ್ಪಿದನಲ್ಲ, ಏನನ್ನೋ ಹೇಳ ಹೊರಟೆ ಮತ್ತೇನನ್ನೋ ಹೇಳಿದೆನಲ್ಲ ಎಂದು ಪುನಃ ಕಥೆಯ ಕಡೆಗೆ ತನ್ನ ಮಾತಿನ ಝರಿಯನ್ನು ತಿರುಗಿಸುತ್ತಿದ್ದಾನೆ.
ಇಂತು ಈ ಮಾಳ್ಕೆಯೊಳ್ ಮೈತ್ರಾವರುಣಿ ಶಿಷ್ಯಂಗೂಡಿ ಬರುತುಂ ಇರ್ಪುದಂ ಕಟ್ಟಿದರೊಳ್ ಕಂಡು ಪಡಿಯರಂ ಚೆಚ್ಚರ ಮೆಳ್ದು ಬಂದು ಓಲಗದ ಚಾವಡಿಗೆ ಎನಸುಂ ದೂರದೊಳ್ ನಿಲ್ತು ತಲೆವಾಗುತ್ತೇ ನೀಡುಂ ಗೈಗಳೊಳ್ ಇಂತು ಭಿನ್ನೈಸಿದಂ. ಜಿಯ ಪೊರವಾಗಿಲೊಳ್ ಮುನಿಯೊರುವಂ ಬಟುವೆರಸು ಬಂದಿರ್ಕುಂ ಆನುಂ ಅವನುಂ ಅಡಿಯಾಣತಿಯ ಪಾರ್ವೆವೂ.
ಈ ರೀತಿಯಲ್ಲಿ ಮೈತ್ರಾವರುಣಿ ಎಂಬ ಅನ್ವರ್ಥನಾಮವೊಂದು ಹೊಂದಿದಂಥ ಅಗಸ್ತ್ಯರು ಶಿಷ್ಯರೊಡಗೂಡಿ ಬರುವುದನ್ನು ಕಂಡ ದ್ವಾರಪಾಲಕನು ಕೂಡಲೇ ಎದ್ದು ಬಂದು ಓಲಗದ ಚಾವಡಿಯಿಂದ ದೂರದಲ್ಲಿ ನಿಂತು ತಲೆಬಾಗಿ ಶ್ರೀರಾಮನಲ್ಲಿ ಕೈ ಮುಗಿದು ಈ ರೀತಿ ಭಿನ್ನವಿಸಿಕೊಂಡನು. ಜಿಯಾ, ಹೊರಬಾಗಿಲಲ್ಲಿ ಶಿಷ್ಯರೊಡಗೂಡಿ ಮುನಿಯೊಬ್ಬರು ಬಂದು ನಿಂದಿರುವರು, ಅನುಮತಿಯನ್ನು ಹಾರೈಸುತ್ತಿದ್ದೇವೆ ಎಂದನು.
ಒಡನೆಯೇ ತಡೆಯೇಂ ಪುಗಿಸಲ್ವೇಡ ಎನುತೆ ಸಾವಂತ ಮನ್ನೆಯರಂ ಬಳಿಯಟ್ಟಿ ಅಣುಗದಮ್ಮನಂ ಲಕ್ಷ್ಮಣನಂ ತಕ್ಕಂತಿರೆ ಕರೆದು ತರ್ಪುದು ಎಂದು ಕಳಿಪಿದಂ.
ಕೂಡಲೇ ಶ್ರೀರಾಮಚಂದ್ರನು ತಡೆಯೇನು, ಅವರನ್ನು ಒಳಕ್ಕೆ ಕರೆದು ತಾ ಎಂದು ಪ್ರತಿಹಾರಿಯಲ್ಲಿ ಹೇಳಿ ಸಾಮಂತವನ್ಯರನ್ನು ಕರೆಸುತ್ತಾನೆ, ಅವರನ್ನು ಸ್ವಾಗತಿಸಲಿಕ್ಕೆ ಕಳುಹಿಸುತ್ತಾನೆ. ಅಷ್ಟು ಮಾತ್ರವಲ್ಲ, ಪ್ರೀತಿಯ ತಮ್ಮನಾದಂತಹ ಲಕ್ಷ್ಮಣನನ್ನೂ ಕರೆದು ಆ ಮುನಿಗಳನ್ನು ತಕ್ಕ ರೀತಿಯಲ್ಲಿ ಕರೆದು ತರಬೇಕು ಎಂದು ಕಳುಪಿದನು.
ಆಗಳ್ ಸೌಮಿತ್ರಿ ಮುಂತಪ್ಪರ್ ಬಂದು ಮುನಿಗೆರಗಿ ಕೈಯಿತ್ತು ಕರೆದೊಯ್ಯುವುದುಂ ಬರ್ಪುದಂ ಕಂಡು ಗದ್ದುಗೆಯ ನಿಳಿದು ನಾಲಡಿಯೊಳ್ ಮುನಿಯಂ ಇದಿರ್ಗೊಂಡು ಪೊಡೆಮಟ್ಟು ಭದ್ರಾಸನದೊಳ್ ಕುಳ್ಳಿರಿಸಿ ಅರ್ಘ್ಯಪಾದ್ಯಂಗಳಿಂ ಪೂಜಿಸಿ ಮಧುಪರ್ಕಮಂ ಸಮರ್ಪಿಸಿ ಕುಶಲಮಂ ಬೆಸಗೊಂಡು ಉಪಚರಿಸುತ್ತಿರ್ದಂ ಶ್ರೀರಾಮಂ ಮುನಿಯಂ ಕುಶಲಮಂ ಬೆಸಗೊಂಡು ಉಪಚರಿಸುತ್ತಿರ್ದಂ ಅಂತವರಿರುವರುಂ ಸುಖ ಸಲ್ಲಾಪಂಗೊಳುತಿರಲ್ಕೆ ಅಗಸ್ತ್ಯಂ ರಾಮಚಂದ್ರಮನ ಮುಖಮಂ ಇನಿದೂರಂ ನಿಟ್ಟಿಸಿ ಬಳಿಯಂ.
ಆಗ ಸೌಮತ್ರಿಯೇ ಮೊದಲಾದವರು ಅಗಸ್ತ್ಯರನ್ನು ಎದುರುಗೊಂಡು ಕೈ ನೀಡಿ ಒಳಕ್ಕೆ ಕರೆದು ತರುತ್ತಾರೆ. ಇವರನ್ನು ಕಂಡ ರಾಜಾರಾಮನು ಸಿಂಹಾಸನದಿಂದಿಳಿದು ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಮುನಿಯನ್ನು ಎದುರುಗೊಂಡು ಭದ್ರಾಸನದಲ್ಲಿ ಕುಳ್ಳಿರಿಸಿ ಅರ್ಘ್ಯಪಾದ್ಯಾದಿಗಳಿಂದ ಪೂಜಿಸಿ ಹಾಲು ಜೇನು ಮುಂತಾದವುಗಳಿಂದ ತಯಾರಿಸಿದ ಮಧುಪರ್ಕವನ್ನು ಸಮರ್ಪಿಸಿ ಉಭಯ ಕುಶಲೋಪರಿಯಾಗಿ ಮಾತನಾಡಲು ಆರಂಭಿಸಿದರು. ಆಗ ಅಗಸ್ತ್ಯರು ರಾಮನನ್ನು ಪರೀಕ್ಷಾದೃಷ್ಟಿಯಿಂದ ದಿಟ್ಟಿಸಿ ನೋಡುತ್ತಾ, ರಾಯ
ರಾಯ ಎಮ್ಮೀ ಮಾನಸರ ಮನೋವಿಕಾರಮುಮಂ ಇಂಗಿತಮುಮಂ ನುಡಿಯಿಂ ನಡೆಯಿಂ ಗೈಮೆಯಿಂ ಮೊಗದ ಮಾರ್ಪಾಟದಿಂ ಅರಿಯಲಕ್ಕುಂ ಎಂದು ಬಲ್ಲರ ಬಗೆ ಈಗಳ್ ಈ ಮೊಗಸಿರಿಗೆ ಕಂದುಂ ಮೆಲ್ನುಡಿಗೆ ಕುಂದುಂ ನಸುಂ ತಲೆದೋರಿದಂತಿರೆ ತೋರ್ಕುಂ ಆಂ ತಪ್ಪೆನಲ್ತೆ.
ರಾಜ, ನಮ್ಮ ಈ ಮಾನವರ ಮನೋವಿಕಾರವನ್ನು, ಇಂಗಿತವನ್ನು ಮಾತು, ನಡತೆ, ಕೆಲಸ ಮತ್ತು ಮುಖದ ಮಾರ್ಪಾಟಿನಿಂದ ತಿಳಿಯಬಹುದು. ಆ ರೀತಿಯಲ್ಲಿ ನಿನ್ನನ್ನು ನೋಡುತ್ತಿದ್ದಂತೆಯೇ ನಿನ್ನ ಮೊಗಸಿರಿಗೆ ಕಂದು, ಮೆಲ್ನುಡಿಗೆ ಕುಂದು ಸ್ವಲ್ಪ ತಲೆ ತೋರಿದಂತೆ ತೋರುತ್ತದಲ್ಲ. ನಿನ್ನನ್ನು ಸೂಕ್ಷ್ಮ ದೃಷ್ಟಿಯಿಂದ ಗಮನಿಸಿದಾಗ ನಿನ್ನೊಳಗೆ ಏನೋ ಒಂದು ಬೇಸರದ ವಿಷಯ ತುಂಬಿಕೊಂಡಂತೆ ಅನ್ನಿಸುತ್ತಾ ಇದೆ. ನನ್ನ ಊಹೆ ತಪ್ಪಿಲ್ಲವಷ್ಟೇ.
ಅದರಿಂ ಎಂತೋ ಬಗೆಯೊಳ್ ಏನಾನುಂ ಒಂದು ಬೇವಸಮಿರ್ಕುಂ ಎಂದರಿವೆಂ ಅಂತು ನರರ್ಗೆ ಮೊದಲೊಳ್ ಇಂತು ಚಿಂತೆಯೊದವಿಯೊಳ್ ಮಾಂಜಿಸಲ್ಕೆಂದು ಪೊಸನುಡಿಯ ಬಿನ್ನಣಮಂ ಪುಸಿನಗೆಯ ಸನ್ನಣಮಂ ತೋರ್ಪಡಿಸುತುಂ ಅದಂ ಮರೆಗೆಯುವುದುಂಟು. ಲೆಪ್ಪದ ಬೊಂಬೆಯನೇ ಎರಕಂ ಬೊಯ್ದು ಒಪ್ಪಂಬೂಸಿದ ಪುತ್ತಳಿಯಂ ಬೇರಾಗಿ ತೋರುಗುಬಲ್ತೆ. ಇಂತು ಇದರಿನುಂ ಜಾಣರ್ಗೆ ಅವಕಾಶಂ ಮತ್ತಂ ಉಳ್ಳಲರ್ಧ ಕೆಸರ್ ಮಲ್ಲಿಗೆ ತಾಯ್ವೇರ್ ತಳದಿಂ ಮುರಿಯೇ ಮೇಲ್ಗೆ ಸೊಗಯಿಕುಮೇ ಎಂದಂ.
ಇಂತಹ ಸಂದರ್ಭದಲ್ಲಿ ಬುದ್ಧಿಜೀವಿಗಳು ಚಿಂತೆಯನ್ನು ಮರೆಸಲಿಕ್ಕೆ ಹೊಸ ನುಡಿಯ ಭಿನ್ನಣವನ್ನು, ಹುಸಿನಗೆಯ ಸನ್ನಾಹವನ್ನೂ ತೋರ್ಪಡಿಸುತ್ತಾರೆ. ಆದರೆ ಒಪ್ಪಕೊಟ್ಟ ಬೊಂಬೆ ಮತ್ತು ಎರಕ ಹೊಯ್ದ ಬೊಂಬೆಯು ಮೇಲ್ನೋಟಕ್ಕೆ ಒಂದೇ ಆಗಿ ಕಂಡರೂ ಅದರ ಒಳ ನೋಟ, ಅದರ ಶೋಭೆ ಇವುಗಳಲ್ಲಿ ವ್ಯತ್ಯಾಸವಿರುತ್ತದಷ್ಟಲ್ಲವೇ ರಾಮ ರಾಘವ? ಚೆನ್ನಾಗಿ ಅರಳಿದ ತಾವರೆಯಂತಹ ನಿನ್ನ ಮುಖಕಾಂತಿಯು ಇಂದು ತಾಯಿ ಬೇರನ್ನು ಕಡಿದುಕೊಂಡ ತಾವರೆ ಬಳ್ಳಿಯಂತೆ ಬಾಡಿ ಹೋಗಿದೆಯಲ್ಲ, ಕಾರಣವೇನು ಎಂದಾಗ ಆ ರಾಘವನು,
ಅದರ್ಕಾರಾಘವಂ ಮುನಿಕುಲಲಲಾಮಾ ಅಂತುಟಪ್ಪುದು ನುಡಿಸಾಜಂ ಸಂಸಾರ ಬಂಧನದಿಂ ಬಿಗಿವಡೆದ ಈ ಬಗೆಯು ಏಗಳು ಚಿಂತಾ ಪರಂಪರೆಯಿಂ ಪೊದೆದಿರ್ಕುಂ. ಒಮ್ಮೆ ಅಮರ್ಚುಗುಂ ಮತ್ತಂ ಒರ್ಮೆ ಸಡಿಲ್ ಚುಗುಂ ಐಸೆ ಎನುತೆ ಪಡಿ ನುಡಿದಂ.
ಮುನಿಕುಲಶ್ರೇಷ್ಠನೇ, ನಿನ್ನ ಮಾತು ಉಪಮೆಗಳು ಎಲ್ಲವೂ ಸತ್ಯವೇ. ಸಂಸಾರ ಬಂಧನದಿಂದ ಬಿಗಿವಡೆದ ಈ ಮನಸ್ಸು ಯಾವಾಗಲೂ ಚಿಂತಾ ಪರಂಪರೆಯಿಂದ ಮುಚ್ಚಿರುತ್ತದೆ. ಒಮ್ಮೆ ಒತ್ತಿ ಹಿಡಿಯುತ್ತದೆ, ಮತ್ತೊಮ್ಮೆ ಸಡಿಲಾಗುತ್ತದೆ ಎಂದು ನೀರಸವಾಗಿ ಉತ್ತರವನ್ನಿತ್ತನು.
ಆಗಳ್ ಲೋಪಮುದ್ರಾಪತಿ ಆಹ್ ರಾಘವ ಸೊಲ್ಲಿದು ನಿನಗಲ್ತು ಸೊಲ್ಲಿದು ಲೋಗರ್ಗೆ ಸಾಕ್ಷಾತ್ ನಾರಾಯಣಂ ತಿರೆಯ ತಿನ್ನಮಂ ತವಿಸಲ್ಕೆಂದು ಪುಟ್ಟಿದಂಗೆ ಚಿಂತೆಗಡ. ಗಾಳಿ ಬೆಮರ್ತಂದು ನೇಸರ್ಕಂಗಳನಾದಂದು ಅಮರ್ದು ನಂಜಾದಂದು ನಿನಗೆ ಬಾಗುಳ್ ಆನಂದಂ ಕೇಳ್ದೊಡೆ ನೀನೊಂದಂ ಪೇಳ್ದೈ ಆರನ ಉದ್ಧರಿಸಲ್ಕೆಂದಕ್ಕುಂ ಈ ಎಣಿಕೆ ಈ ಮುಖದ ಭಂಗಿ ಆರನು ಉದ್ಧರಿಸಲ್ಕೆಂದಕ್ಕುಂ ಅಂತದರೊಳಂ.
ಆಗ ಲೋಪಮುದ್ರಾಪತಿಯಾದಂಥ ಅಗಸ್ತ್ಯರು ನಗುತ್ತಾ, ಹಾ ರಾಘವ, ಈ ಮಾತು ನಿನಗೆ ಸೂಕ್ತವಲ್ಲ, ಇದು ಲೋಕದ ಲೋಗರ ಮಾತು. ಭೂಭಾರವನ್ನು ಕೊನೆಗಾಣಿಸಲೆಂದು ಧರೆಗಿಳಿದು ಬಂದ ಭಗವಂತ ನೀನು, ಸಾಕ್ಷಾತ್ ನಾರಾಯಣ, ನಿನಗೂ ಚಿಂತೆಯೇ? ಅಲ್ಲ, ಬೆವರನ್ನು ಒರೆಸುವ ಗಾಳಿಯೇ ಬೆವರುತ್ತದೆ ಎಂದಾದರೆ, ಜಗತ್ಚಕ್ಷುವಾದಂತಹ ಸೂರ್ಯ ಭಗವಾನ್ ಕುರುಡನಾದಾಗ, ಅಮರತ್ವವನ್ನು ನೀಡುವ ಅಮೃತವೇ ವಿಷವಾದಾಗ ನಿನಗೂ ವ್ಯಾಕಲ ಬರಬಹುದೋ ಏನು? ಇರಲಿ, ನಾನೇನು ಕೇಳಿದೆನೋ ನೀನೇನು ಹೇಳಿದೆಯೋ, ಬಹುಶಃ ಯಾರಲ್ಲೋ ಉದ್ಧರಿಸಲಿಕ್ಕಾಗಿ ಆಗಿರಬಹುದು ಈ ಎಣಿಕೆ, ಈ ಮುಖದ ರೀತಿ ಎಂದು ಅಗಸ್ತ್ಯರು ಲಘುವಾಗಿ ಮಾತನಾಡುತ್ತಾರೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಕಾವ್ಯವನ್ನು ವಾಚಿಸಿದವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಜಯಲಕ್ಷ್ಮೀ ಕಾರಂತ್.